ಮನುಷ್ಯನು ಕಲಿಯಲು ಬಯಸುವುದಾದರೆ ಅವನ ಪ್ರತಿಯೊಂದು ತಪ್ಪು ಅವನಿಗೆ ಶಿಕ್ಷಣ ಕೊಡುತ್ತದೆ. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಸ್ಯಾಟರ್ಡೆ, ಬೇಗ ಶಾಲೆಗೆ ಹೋಗ್ತಾ ಇದ್ದೀನಿ. ನಮ್ಮ ಶಾಲೆ ಸಿಕ್ತು. ಮಕ್ಕಳೆಲ್ಲ ಪ್ರೇಯರ್ ಮುಗಿಸಿ ಬೆಳಗ್ಗಿನ ಎಕ್ಸಸೈಸ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ವಾರ್ಮಪ್ ಆಗಲಿ ಅಂತ ಅವ್ರನ್ನ ಓಡಿಸ್ತಾ ಇದ್ದಾರೆ. ಫಸ್ಟು ಸಿಕ್ಸ್ತು ಸೆವೆಂತು ಮಕ್ಕಳನ್ನ ಓಡಿಸಿ ನಂತರ ಮೂರು ಮತ್ತು ನಾಲ್ಕನೇ ತರಗತಿ ಮಕ್ಕಳಿಗೆ ಓಡೋದಕ್ಕೆ ಹೇಳಿದ್ರು. ಇವರು ಸ್ವಲ್ಪ ಫಾಸ್ಟಾಗಿ ಓಡ್ತಾರೆ, ಸಣ್ಣ ಮಕ್ಕಳು ಸ್ವಲ್ಪ ನಿಧಾನಕ್ಕೆ ಓಡ್ತಾರೆ. ಬೆಳಿಗ್ಗೆ ಎಂಟು ಗಂಟೆ ಆಗಿರ್ಬೋದು ಇವಾಗ. ಈಗ ತಾನೇ ಸೂರ್ಯನ ಕಿರಣಗಳು ಬೀಳ್ತಾ ಇದ್ದಾವೆ. ಈ ಟೈಮಲ್ಲಿ ಎಕ್ಸಸೈಸ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮೈಂಡ್ ಕೂಡ ಫ್ರೆಶ್ ಆಗಿರ್ತಾರೆ. ಹಾಗಾಗಿ ಎಕ್ಸಸೈಸ್ ಮಾಡಿಸ್ತಿದ್ದಾರೆ. ಈಗ ನೋಡಿ ನಮ್ಮ ಸಣ್ಣ ಮಕ್ಕಳು ಹೇಗೆ ಓಡ್ತಾ ಇದ್ದಾರೆ, ಟ್ರೈನ್ ಥರ ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಅಂತ. ನಮ್ಮ ಶಾಲೆಯ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ, ಸುತ್ತಮುತ್ತ ಮರ ಗಿಡ ಎಲ್ಲ. ಇವಾಗ ಓಡಿಸಿದ್ದು ಆದಮೇಲೆ ಎಕ್ಸಸೈಸ್ ಮಾಡಿಸೋದಕ್ಕೆ ಸರ್ಕಲ್ ಮಾಡ್ತಿದ್ದಾರೆ. ಸುತ್ತ ಸಿಕ್ಸ್ತ್ ಸೆವೆಂತು ಮಕ್ಕಳು, ಮಧ್ಯದಲ್ಲಿ ಒಂದು ಎರಡು ಮಕ್ಕಳನ್ನ ನಿಲ್ಲಿಸಿದ್ದಾರೆ. ಈಗ ಕೆಲವೊಂದೇ ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡ್ತಾರೆ. ನೋಡೋಣ ಬನ್ನಿ ನಮ್ಮ ಮಕ್ಕಳು ಯಾವ ಥರ ಎಕ್ಸಸೈಸ್ ಮಾಡ್ತಾರೆ ಅಂತ. ನೋಡಿ, ಇವಾಗ ನಿಂತಲ್ಲೇ ಓಡುವುದು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ನಿಧಾನಕ್ಕೆ ಓಡ್ತಿದ್ದಾರೆ. ನಮ್ಮ ತೇಜು ಮಾತ್ರ ತುಂಬ ಫಾಸ್ಟಾಗಿ ಓಡ್ತಿದ್ದಾಳೆ, ಆ್ಯಕ್ಟಿವ್ ಆಗಿ. ನಂತರ ಹ್ಯಾಂಡ್ ರೊಟೇಷನ್ ಎಕ್ಸಸೈಸ್ ಮಾಡಿಸ್ತಾ ಇದ್ದಾರೆ. ಹ್ಯಾಂಡ್ ರೊಟೇಷನ್ ಆದ ನಂತರ anti clockwise, clockwise, left, right ಎಲ್ಲ ನೆಕ್ ರೊಟೇಷನ್ನು. ನೆಕ್ ರೊಟೇಷನ್ ಆದಮೇಲೆ ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡಿಸಿದ್ರು. ವಾರ್ಮಪ್ಪು ಎಕ್ಸಸೈಸು ಎಲ್ಲ ಆದಮೇಲೆ ಮಕ್ಕಳ ಕೈಲಿ ಕ್ಲ್ಯಾಪ್ ಮಾಡಿಸ್ತಾ ಇದ್ದಾರೆ. ಕ್ಲ್ಯಾಪ್ ಒಂಥರ ಥೆರಪಿ ಇದ್ದಂತೆ ಮಕ್ಕಳಿಗೆ. ಎಷ್ಟು ಕ್ಲ್ಯಾಪ್ ಮಾಡ್ತಾರೋ ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಹಾಗಾಗಿ ಕೌಂಟ್ ಮಾಡಿ ಮಾಡಿ ಕ್ಲ್ಯಾಪ್ನ ಮಾಡಿಸ್ತಾ ಇದ್ದಾರೆ. ಕ್ಲ್ಯಾಪ್ ಆದಮೇಲೆ ಮಕ್ಕಳೆಲ್ಲ ಕ್ಲಾಸಿಗೆ ಹೋಗಿ ಪ್ರೇಯರ್ನ ಸ್ಟಾರ್ಟ್ ಮಾಡಿದ್ದಾರೆ. ಪ್ರೇಯರ್ ಆದ ನಂತರ ಐದು ಮತ್ತು ಆರು ಸಂಖ್ಯೆಗಳನ್ನ ಯೂಸ್ ಮಾಡಿಕೊಂಡು ಒಂದು ಡ್ರಾಯಿಂಗ್ನ ಮಾಡ್ತಾಯಿದ್ದೀನಿ. ಆ ಡ್ರಾಯಿಂಗ್ ಯಾವುದು ಅಂತ ನೋಡೋಣ ಬನ್ನಿ. ಅದು ಒಂದು ಪ್ರಾಣಿ. ಐದು ಸಂಖ್ಯೆನ ಯೂಸ್ ಮಾಡಿಕೊಂಡು ಅದ್ರ ಫೇಸ್ನ ಬರೆದೆ. ಆರು ಸಂಖ್ಯೆನ ಯೂಸ್ ಮಾಡಿಕೊಂಡು ಅದನ್ನ ಬಾಡಿನ ಬರೆದಿದ್ದೀನಿ. ಕಣ್ಣು, ಹಲ್ಲು, ಬಾಲ ಬರಿತಾ ಇದ್ದೀನಿ. ಇವಾಗ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ ನೋಡೋಣ.
ಗೊತ್ತಾಗಿರುತ್ತೆ ಇದು ಯಾವ ಪ್ರಾಣಿ ಅಂತ ಇಷ್ಟೊತ್ತಿಗಾಗಲೇ. ಇದು ಕಾಡಿನ ರಾಜ ಸಿಂಹ. ನೋಡಿ, ನಮ್ಮ ಲಾಸ್ಟ್ ಲುಕ್ ಈ ಥರ ಬಂದಿದೆ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಮಕ್ಕಳಿಗೆ ಈಸಿಯಾಗಿ ಬರಿಬೋದು. ನಾಳೆ ಒಂದು ಮಕ್ಕಳಿಗೆ ಚಿಗುರು ಎಂಬ ಪ್ರೋಗ್ರಾಮ್ ಇದೆ ವಿದ್ಯಾವರ್ಧಕ ಕಾಲೇಜಿನಲ್ಲಿ. ಅಲ್ಲಿಗೆ ಕರ್ಕೊಂಡೋದಿ ಹೋಗೋದಿಕ್ಕೆ ಮಕ್ಕಳಿಗೆ ಕೆಲವೊಂದು ಸ್ಪೋರ್ಟ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಸರ್. ಮಕ್ಕಳು ಜಿಂಕೆಗಳ ಥರ, ಮೊಲಗಳ ಥರ ಓಡಿಕೊಂಡು ನಲ್ಕೊಂಡು ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಾನು ಆಗಲೇ ಐದು ಮತ್ತು ಆರನೇ ಸಂಖ್ಯೆಗಳನ್ನ ಯೂಸ್ ಮಾಡಿಕೊಂಡು ಒಂದು ಸಿಂಹನ ಬರೆದಿದ್ದೆ. ಅದನ್ನು ನಮ್ಮ ಮಕ್ಕಳು ಕೂಡ ಬರಿತಾ ಇದ್ದಾರೆ. ಅದೇ ಥರ ಬರೆಯೋದಕ್ಕೆ ಪ್ರಯತ್ನ ಕೂಡ ಮಾಡಿದ್ದಾರೆ. ನೋಡಿ, ಎಲ್ಲ ಕಲರ್ ಕಲರ್ ಯೆಲ್ಲೋ ಕಲರ್ ಹಚ್ಚಿದ್ದಾರೆ, ಒಬ್ಬರು ಮಾತ್ರ ಪಿಂಕ್ ಕಲರ್ ಹಚ್ಚಿದ್ದಾರೆ. ನೋಡಿ, ಅವ್ರದ್ದೇ ಆದಂಥ ಒಂದು ಚಿತ್ರವನ್ನು ಬರೆದಿದ್ದಾರೆ. ಇಲ್ಲಿ ನೋಡಿ, ಖುಷಿ ಆಗ್ತಿದೆ ಮಕ್ಕಳಿಗೆ. ಇದು ಪಿಂಕ್ ಕಲರ್ ಸಿಂಹ ಎಲ್ಲಾದರೂ ನೋಡಿದ್ರಾ? ಇವತ್ತಿಗೆ ಈ ಲಾಗ್ ಮುಗೀತು.